ನಿನ್ಗ ನಾಯಿ ಅಂತ ಇನ್ನೊಂದ್ಸಲ ಏನು ಹೇಳಕ್ಕೆ. ಹಾಯ್ ಫ್ರೆಂಡ್ಸ್ ಅನ್ನು. Hi friend. Bye.
ನಮಸ್ತೆ Karnataka, welcome back to Radha Ravi YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮದು ಗುಂಡೊಂದು ಬರ್ತಡೇ ಯಾವ ರೀತಿ ಆಚರಣೆ ಮಾಡ್ದೋ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ.
ಮಾಡಿ
ನೀನ್ ಹೆಂಗಿದ್ರು ವಾಯ್ಸ್ ಓವರ್ ಕೊಡು.
ಭಾನುವಾರ ಒಂದು ಬರ್ತಡೇ ಇತ್ತು.
ಬಿಸಿಯಾಗಿ ನುಗ್ಗೆ ಸೊಪ್ಪು ಸಾರು.
ಸೊ ನಾವು ಮಧ್ಯಾಹ್ನ ಒಂದು 3-4 ಗಂಟೆ ಹಂಗೆ ಹೋಗಿದ್ದು.
ಇವಂದೇ ಬರ್ತಡೆ.
ನನಗೆ ಕೆಲಸ
ಇವಂದೇ ಬರ್ತಡೆ.
ಬರ್ಡೇ ಬಾಯ್, ಹಾಯ್ ಬಾಯ್ ಅಣ್ಣ.
ಇತ್ತು, ಬಟ್ ನಂಗೆ ಸ್ವಲ್ಪ
ಹಾಯ್ ಹಾಯ್ ಫ್ರೆಂಡ್ಸ್ ಮಾಡು, ಮಾಡು.
ಹಾಯ್.
ಹುಷಾರಿರಲಿಲ್ಲ, ನೆಗಡಿ ಕೆಮ್ಮಾಗಿತ್ತು.
ಹಾಯ್ ಫ್ರೆಂಡ್ಸ್ ಮಾಡಿ ಹಿಂಗೆ.
ಹಂಗೂ ಅಡುಗೆ ಮಾಡಬೇಕಿತ್ತು ಅಂತೇಳಿ ಹೋಗಿದ್ವು.
ಹಾಯ್ ಫ್ರೆಂಡ್ಸ್ ಮಾಡು.
ನನ್ನ ತಂಗಿನೂ ಸಹ ಊರಿಂದ ಬಂದಿದ್ಲು, ಹಾಗಾಗಿ ಬಿರಿಯಾನಿ ಎಲ್ಲ
ಯಾರ್ದಮ್ಮ ಬರ್ಡೇ ಇವತ್ತು?
ಹಾಯ್ ಫ್ರೆಂಡ್ಸ್ ಮಾಡು.
ಮಾಡಬೇಕಿತ್ತು.
ಗುಂಡ ಹ್ಯಾಪಿ ಬರ್ಡೇ.
ಸೊ ಹಾಗಾಗಿ ಇವತ್ತು ಹೋಗಿದ್ವು ನಾವು.
ಬಾವ, ನಾನು ಮಾಡಿರೋದು ಇವತ್ತು ನುಗ್ಗೆ ಸೊಪ್ಪು. ಏನ್ ಮಾಡಿದೀನಿ ಬಾವ?
ನೋಡಿ ಫ್ರೆಂಡ್ಸ್, ನಾನೇ ಇವತ್ತು <coughs> ನುಗ್ಗೆ ಸೊಪ್ಪಿನ ಬಸ್ಸಾರು.
ಹೆಂಗಿದೆ ರಿವ್ಯೂ ಹೇಳ್ರಿ. ಸಾಂಬಾರು
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಸೂಪರ್ ಸೂಪರ್. ಹೆಂಗಿದೆ?
ಚೆನ್ನಾಗಿತ್ತು, ಸೂಪರ್ ಆಗೈತೆ.
ಸೂಪರ್ ಆಗಿ ಹೆಂಗಿದೆ?
ಚೆನ್ನಾಗಿಲ್ಲ.
ಕರೆಕ್ಟಾಗಿ ರಿವ್ಯೂ ಕೊಡಬೇಕು. 40.
ಫ್ರೆಂಡ್ಸ್, ನಮ್ಮ ಹೊಲದಲ್ಲ ಪುದೀನ ಬಿಟ್ಟಿದ್ರು ತಗೊಂಡವರೆಲ್ಲ. ನೋಡಿ, ಇವರಿಬ್ರು ಫಿಶ್ ತಿಂತಾವ್ರೆ. ಏನ್ರಿ ತಿಂತಾ ಇರೋದು?
ಬೇಕಾ ಫ್ರೆಂಡ್ಸ್ ನಿಮ್ಗೂ?
ಏನ್ ತಿಂತಾ ಇರೋದು? ಇವನ್ ನೋಡಿ ಇಲ್ಲ ಆಟ ಆಡ್ತಾವನೆ. ಹಾಯ್ ಮಾಡೋ ಗುಂಡ. ಓಯ್ ಬರ್ತಡೇ ಬಾಯ್, ಹಾಯ್ ಮಾಡು.
ಹಾಗೆ ಎಲ್ಲ ತಮಾಷೆಗೆ ಮಾತಾಡಿಕೊಂಡು ನನ್ನ ತಮ್ಮ ಚಿಕನ್ ತೊಗೊಂಬರೋದಕ್ಕೆ ಅಂತ ಹೋದ್ವಿ. ನಾವು ಬಿರಿಯಾನಿಗೆ ಬೇಕಾಗಿರೋ ಅಂಥದ್ದನ್ನೆಲ್ಲ, ಅಂದರೆ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಬಿಡಿಸಿಟ್ಕೊತಾ ಇದ್ವು. ಇವಳೇ ನನ್ನ ತಂಗಿ. ಇವಂದೇ ಬರ್ತಡೇ ಇದ್ದಿದ್ದು ಗುಂಡೊಂದು. ಒಂದ್ಸಲಿನೂ ವಿಶ್ ಮಾಡಿಸ್ಕೊತಾನೆ ಇರಲಿಲ್ಲ, ಒಳ್ಳೆ ಇವನಾಡ್ದಂಗೆ ಆಡ್ತಾಯಿದ್ದ. ನಮ್ಮನೆಯವರು ಫಿಶ್ ತಿಂತಾಯಿದ್ರು, ಇನ್ನು ನಮ್ಮ ಫ್ರೆಂಡ್ ಕೊಟ್ಟಿದ್ದರು. ಇಲ್ಲಿ ತಿನ್ನೋಕ್ಕಾಗಿಲ್ಲ ಅಂತ ಅಲ್ಲಿ ನಿಧಾನಕ್ಕೆ ತಿನ್ಬೋದು ಅಂತೇಳಿ ತಗೊಂಡೋಗಿದ್ದು, ಟೈಮ್ ಇರಲಿಲ್ಲ. ನನಗೂ ಹೊಟ್ಟೆ ಹಶ್ವಾಗಿತ್ತು ಸಖತ್ತು. ನನ್ನ ತಂಗಿ ಹೆಂಗೋ ನುಗ್ಗೆ ಸೊಪ್ಪು ಸಾಂಬಾರು ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡಿದ್ಲು. ಸರಿ ತಿಂದು ನನ್ನ ಮಗಳು ಎಲ್ಲ ಪೂಜೆ ಎಲ್ಲ ಮುಗಿಸಿದ್ಲು ಸ್ಟವ್ವಿಗೆ. ಅಷ್ಟೊತ್ತಿಗೆ ಚಿಕನ್ ಬೇಯಿಸ್ಕೊಳ್ಳೋಣ ಅಂತೇಳಿ ಇಟ್ಕೊತಾ ಇದ್ವಿ. ನಾನು ಚಿಕನ್ ಬಿರಿಯಾನಿ ಒಂದು 6 kg ಅಷ್ಟು ಮಾಡಿದ್ವು. ಅದನ್ನು ಫುಲ್ ವಿಡಿಯೋ ನಾನು ನೆಕ್ಸ್ಟಲ್ಲಿ ಹಾಕ್ತೀನಿ, ಬರೀ ಚಿಕನ್ ಬಿರಿಯಾನಿ ಇದೆ ಅಂತೇಳಿ. ಈಗ ಮೊದಲು ನಾವು ಅಂದರೆ ಫಾರಮ್ ಕೋಳಿ ಅಲ್ವಾ ತಗೊಂಬಂದಿದ್ದು, ಹಾಗಾಗಿ ಅದು ಬೇಗ ಬೇಯಲ್ಲ ಅಂತೇಳಿ ಕುಕ್ಕರಲ್ಲಿ ಬರೀ ಚಿಕನ್ ಮಾತ್ರನ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಕೂಗಿಸ್ಕೊತಾ ಇದ್ವಿ. ಇದ್ರದ್ದು ನಾನು ಫುಲ್ ವಿಡಿಯೋ ಬರೀ ಬಿರಿಯಾನಿ ಇದೆನಾ 6 kg biryani ಮಾಡಿದ್ವು. ಹೇಗೆ ಮಾಡೋದು ಫುಲ್ಲು ಡೀಟೇಲ್ ವಿಡಿಯೋ ನಾನು ನೆಕ್ಸ್ಟು ಇನ್ನೊಂದ್ರಲ್ಲಿ ಹಾಕ್ತೀನಿ. ಇದಕ್ಕೆ ಹಾಕಿದ್ರೆ ಲಾಂಗ್ ಆಗುತ್ತೆ ಅಂತೇಳಿ ನಾನು ಅದನ್ನೇ ಸಪ್ರೇಟಾಗಿ ಮಾಡೋಣ ಅಂತೇಳಿ ಸುಮ್ಮನಾದೆ. ಇವಾಗ ನಮ್ಮ ಮನೆಯವರು ನನ್ನ ತಂಗಿ ಚಿಕನ್ ಎಲ್ಲ ಇಟ್ಟು ಬೇಯಿಸ್ತಾ ಇದ್ದಾರೆ. ಸ್ವಲ್ಪ ಕೋಲ್ಡ್ ಆಗಿತ್ತು, ಸೀನೆಲ್ಲ ಜಾಸ್ತಿ ಇತ್ತು. ಸೊ ನಾನು ಅಷ್ಟೊಂದು ಹೋಗಿಲ್ಲ, ಇನ್ನೂ ಆ ಒಗ್ಗರಣೆ ಇದಕ್ಕೆಲ್ಲ ಜಾಸ್ತಿ ಆಗುತ್ತೆ ಅಂತೇಳಿ. ನೋಡಿ ನಮ್ಮ ಮನೆಯವರೆಲ್ಲ ಆಯ್ ಮಾಡ್ತಾಯಿದ್ದಾರೆ.
ಫಸ್ಟು ಇದನ್ನೆಲ್ಲ ರೆಡಿ, ಚಿಕನ್ ಒಂದು ಕೂಗಿದ್ರೆ ಇನ್ನು ಮಸಾಲೆ ಐಟಮ್ಸ್ ಎಲ್ಲನ ರುಬ್ಕೊಂಡಿದ್ವು. ಆಮೇಲೆ ನಮ್ಮ ಚಿಕ್ಕ ಪಾಪುನು ಎದ್ದ, ನಮ್ಮ ಅಪ್ಪ ಎತ್ಕೊಬಂತು ಆಚೆ. ಅಳ್ತಾ ಇದ್ದಾನೆ ನೋಡಿ ಇವನು, ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ.
ಪಾಪು ಚೆನ್ನಾಗಿದ್ಯಾ?
ನನ್ನ ಹತ್ರ ಫಸ್ಟು ಅವರಮ್ಮ ಬರೋದಕ್ಕಿಂತ ಮುಂಚೆ ನಾವೇ ಅವನಿಗೆ ರೆಡಿ ಮಾಡಬೇಕಾಗಿತ್ತು.
ಆಳಮ್ಮ ಆಳೆ ಆರು ಆರು.
ಇವಾಗ ಅವರಮ್ಮ ಬಂದವ್ರೆ ಅಂತ ನಮ್ಮ ಜೊತೆ ಬರೋದೇ ಇಲ್ಲ.
ಏನಿಲ್ಲ, ಕರ್ಕೊಂಡು ಹೋಗ್ತೀವಿ ನಾವು.
ನೆಕ್ಸ್ಟ್ ಇಲ್ಲಿ ನೋಡಿ ಇವನು ಅಳ್ತಾ ಇದ್ದಾನೆ, ನನ್ನ ತಂಗಿ ಸಮಾಧಾನ ಮಾಡ್ತಿದ್ದಾಳೆ. ಇಬ್ಬರು ಮಕ್ಕಳು ನೋಡಿ. ಕೇಕ್ ಡಿಸೈನು ಈ ಥರ ಇತ್ತು, ಬಟರ್ಫ್ಲೈ ಥರ ಮಾಡಿಸಿದ್ವು. ಇಲ್ಲಿ ಅಂತ ಏನು ಚೆನ್ನಾಗಿರೋ ಡಿಸೈನ್ಸ್ ಎಲ್ಲ ಮಾಡಿಕೊಡಲ್ಲ, ಇದ್ದಿದ್ರಲ್ಲಿ ಪರವಾಗಿಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ರು.
ಇವನ ಹೋಗ.
ಹ್ಞೂ ಸರಿ ಆಯ್ತು.
ಯಾರು ಬರ್ತಡೆ?
ನೆಕ್ಸ್ಟು ಬರ್ತಾನೆ ನೋಡಿ, ಅವನಂತೂ ಅದನ್ನ ಹಚ್ಚೆ ಕಳ್ತಾ ಇದ್ದ.
ಹೋಗ್ ಹೋಗ್ ಬಿಡು ನಿಂತ.
ಅಯ್ಯ ಬಾಳ ನಿಲ್ಕ.
ಕಟ್ ಮಾಡು.
ಏನ್ ಚಿಕ್ಕನಲ್ಲ. ಓ, ಅದು ನಾನ್ ವೆಜ್.
ಕಟ್ ಮಾಡ.
ಇಷ್ಟು ನಾನು ಅದಕ್ಕೆ ಬಟರ್ಫ್ಲೈಯು ನಾನ್ ವೆಜ್.
ಬರೋಣ ಈ ಕಡೆಗೆ. ಅಣ್ಣ, ಹೋಗೋಣ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ಇರ್ಲಿ.
ಆಗ ಏನು ಒಂದಿನಿಗೆ ಆಯ್ತು.
ಹ್ಯಾಪಿ ಬರ್ಡೇ ಗುಂಡ.
ಹುಡುಗಿ ಬೆಳ್ಳಿ ಅಂತ. ಹಾ.
ಬಟರ್ಫ್ಲೈ.
ಚಿಟ್ಟೆ ಅಂತ ಹುಡುಗಿ ಬಿಡ್ಲಿ.
ನಿಂಗೆ ಬೇಕು ಬರ್ತಡೆಗೆ?
ತಿನ್ಬೇಕು.
ತಿಂತೇನ?
ಕ್ರೀಮ್ ಕ್ರೀಮ್ ಇಕ್ಕಮ್ಮ ಅಮ್ಮ, ಕ್ರೀಮ್ ಕ್ರೀಮ್ ಇಕ್.
ಒಂದೇ ಒಂದು ಪಾರ್ಟಿ ಕೊಡಿಸ್ತಾರೆ, ಒಂದು ಪಾರ್ಟಿ ಕೊಡಿಸ್ತಾರೆ ಒಂದು.
ವಾಯಲ.
ಪಾರ್ಟಿ.
ಇದು ಅದಲ್ಲ, ಆ red cream, red cream
ನಿಮ್ಗಾದ್ರೆ ತಗಲಾಗ್ತಲ್ಲ ಅಂತ ನಿಮ್ಗಾದ್ರೆ ಒಂದು ಪಾರ್ಟಿ ಕೊಡಿಸ್ತಾರೆ.
ಇದಾ? ಯಾವ ತೋರ್ಸು.
ಇದು ಇಡು, ಇದು ಈ ಕ್ರೀಮ್ ಈ ಥರದ್ದು ಇಡು.
ಯಾವಾಗ ದಿನ ಒಂದು ಒಳ್ಳೆ ತಿನ್ಕೊಂಡು ಹೋಗು.
ಹ್ಮ್, ಬಾ ಮುಂದಕ್ಕೆ ಬಾ.
ರೆಡ್ ರೆಡ್ ತೋರ್ಸು.
ಏಯ್ ಬಾಳ.
ಏ ನಿಂದೆ ಕೊಡು ಬರ್ತಡೆ ಇವತ್ತು.
ಲೇ ಲೇ.
ಏ ನೀ ತಿನ್ಬೇಡ, ಫೋಟೋ ನೋಡಲ್ಲಿ.
I photo ತೆಗಿ.
ಆನು ಆಳ ಇಲ್ಲಿ ಕ್ರೀಮು ಹಾಕ್ಬೇಕಾಳು.
ಅಯ್ಯೋ.
ಅಲ್ನಾಡಿ ಇಲ್ಲಿ ಮಾಮನ್ ನೋಡು, ಮಾಮನ
ಅಲ್ಲೋಡಲ್ ಮಾಮನ.
ಹಾ, ಕರೆಕ್ಟಾಗಿ ಹಿಡಿದ್ರು.
ನೋಡ್, ಫೋಟೋ ನೋಡಿ ಇಲ್ಲಿ. ಇಲ್ಲಿ ಮಾಮ. ಫೋನ್ ಫೋನ್ ನೋಡು.
ಇಲ್ಲಡ ಇಲ್ಲಿ.
ಅಯ್ಯೋ.
ಅದೇನು
ಅಲ್ಲಿ ಬಲೂನ್ ಐತೆ ಅಂತಾನೆ.
ಕ್ರೀಮು ಕ್ರೀಮು.
ಎಲ್ಲ ನೀವು ಪಾಠ ಎಲ್ಲ ಎರ್ಕೊಂಬಿಡ್ಲೆ ಮ್ಯಾಗಲ್ದಲ್ಲ ನೀವು.
ಕಟ್ ಮಾಡಕ್ ಬರತ್ತೆ, ತಿನ್ನ ಖುಷಿ ತಿನ್ಸು. ನೀನ್ ತಿನ್ಸ್ತಾ.
ಕೇಕ್ ತಿನ್ನಿಸ್ಕೊಂಬ ಬಾ ಚಿನ್ನಿ.
ಇಲ್ಲಿ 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 ತಾಂಬರೋ.
ಅಯ್ಯೋ, ಅವನ್ದೇ ಒಂದ್ ರಾಜ.
ಏಯ್.
ಏ ಚಿನ್ನಿ, ದುಡ್ಡು ಕೊಡು, ದುಡ್ಡು ಕೊಡು ಚಿನ್ನಿಗೆ.
ಚಿನ್ನಿಗ್ ತಿನ್ಸು. ಚಿನ್ನಿಗ್ ತಿನ್ಸು ಸುಬ್ಬು, ಚಿನ್ನಿಗ್ ತಿನ್ಸು.
ದುಡ್ಡು ಕೊಡು ತಿನ್ಸಪ್ಪ ಚಿನ್ನಿಗೆ.
ಕೇಕ್ ಇಕ್ಕೋ.
ಕೇಕ್ ತಗೊಂಡಿಡು ಒಂಚೂರು.
ಕೇಕ್ ಇಕ್ಕೋ. ಏಯ್ ಪೂರ್ತಿ ಪೂರ್ತಿ ತಗ.
ಇಕ್ಕೋ.
ತಿನ್ಸು ಅದನ್ನ.
ಮುಟ್ಟದೇರ.
ತಿನ್ಸು. ಹಂಗೆ ಬಾಯ್.
ಚಿನ್ನಿ ತಿಂತಾನೆ.
ಚಿನ್ನಿಗ್ ತಿನ್ಸು.
ಏ ಅಲ್ಲ
ಹೋಗ ಬೆಣ್ಣೆ. ಓ ತಿನ್ನಯ್ಯ, ತಿನ್ನೋದಿಲ್ಲ ಅಂತ ಗೊತ್ತಿಲ್ಲ.
ನೀವು ಅವ್ರಿಗೆ ಕೊಡಕ್
ಕೊಡ್ಬೇಡ ಕಣ ಅವನಿಗೆ, ಕೊಡ್ಬೇಡ ಕಣ, ದುಡ್ಡು ಕೊಡ್ತಾನೆ ಈಗ ಇಸ್ಕಣ.
ಕೇಕ್ ತಿಂದ್ರೆ ಮಾತ್ರ ಕೊಡ್ರಿ, ಇಲ್ಲ ಕೊಡ್ಬೇಡ್ರಿ.
ನಾನು
ಈಗ ತಿಂತ ನೋಡ್ ಕಾಲ.
ಈಗ ತಿಂತಾನೆ ತಿಂತಾನೆ.
ಅಯ್ಯ ಎಲ್ಲ
ಹಾ ನೋಡಿ, ಎಲ್ಲಾರ್ಗು ಅದೇ ಚಾಕ್ಲೇಟ್ ವಾಪಸ್ ಕೊಡ್ರಿ.
ದುಡ್ಡು ತಗ, ಇಲ್ಲೂ ತಗ, ಎಲ್ಲ ತಗ.
ಇಲ್ಲ, ನಾವು ಹೆಸರು ಫೇಮಸ್ ಮಾಡಿದೀವಿ.
ಯಾರ ಹತ್ರನೂ ಒಂಚೂರು ಕೇಕ್ ಇಡಿಸ್ಕೊಂಡ್ಲಿಲ್ಲ. ಚಾಕ್ಲೇಟ್ ಕೊಟ್ಟು ಸರ್ ಮಾತ್ರ ಒಂದು ಸ್ವಲ್ಪ ಕೇಕ್ ತಿನ್ಸಿದ್ರು ಅಷ್ಟೇ. ನೋಡಿ ನಮ್ಮ ಅಪ್ಪ ಎಲ್ಲ ಬಲವಂತ ಮಾಡ್ತಿದ್ದಾರೆ, ಒಂಚೂರು ಕೇಕ್ ತಿನ್ನಲೇ ಇಲ್ಲ ಫ್ರೆಂಡ್ಸ್. ಅದೇನೋ ಒಂದು ಮುಂದೆ ಒಂದು ಸ್ವಲ್ಪ ಕ್ರೀಮ್ ಇಡಿಸ್ಕೊಂಡ ನೋಡಿ ಎಷ್ಟು ಬಲವಂತ ಮಾಡಿದ್ರು, ಯಾರು ತಿನ್ಸೋಕ್ಕೆ ಆಗಲೇ ಇಲ್ಲ ಅವನಿಗೆ. ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ರು, ಅವ್ನು ತಿನ್ನಲ್ಲ ಅಂತೇಳಿ ಸುಮ್ಮನೆ ಅಂದರು. ಅವ್ರ ಅಪ್ಪ ಅಮ್ಮನ ಹತ್ರನೇ ತಿನ್ನಲಿಲ್ಲ ಅವ್ನು. ಆ ಥರ ಒಂಥರ ಡಿಫ್ರೆಂಟು, ಬರೀ ಅವ್ನ್ದು ಆಟ ಅದು ಇದೆ ಜಾಸ್ತಿನ. ನೆಕ್ಸ್ಟು ಇವಾಗ ನಾವು ಬಂದಿರೋ ಅಂತ ಅಂದರೆ ನಮ್ಮ ರಿಲೇಷನ್ನೇ ಬಂದಿದ್ದರು. ನಮ್ಮ ಅಣ್ಣ ಅತ್ತಿಗೆ ಅಂದರೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಹಿಂಗೆ ಎಲ್ಲ ನಮ್ಮ ರಿಲೇಷನ್ಸು ಊರಲ್ಲಿರೋರೆಲ್ಲ ಬಂದಿದ್ದರು. ನಾವು ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ನೆಕ್ಸ್ಟು ಕೇಕೆಲ್ಲ ಕಟ್ ಮಾಡಿ ಕೇಕೆಲ್ಲ ಕೊಟ್ಟು ನೆಕ್ಸ್ಟು ಬಿರಿಯಾನಿ ಮಾಡಿದ್ವಲ್ಲ, ಸೊ ಹಾಗಾಗಿ ಎಲ್ಲರೂ ಊಟ ಮಾಡಿ ಹೋಗ್ತಾರೆ ಅಂತೇಳಿ ಬಿರಿಯಾನಿ ಎಲ್ಲ ಅಷ್ಟೊತ್ತಿಗೆ ರೆಡಿಯಾಗಿತ್ತು. ನೆಕ್ಸ್ಟು ನಾವು ಕುಂಕುಮ ಮತ್ತು ಅಡಿಕೆಲೆ ಎಲ್ಲ ಕೊಟ್ವಿ, ಅವರು ಎಲ್ಲ ತಗೊಂಡು ನೆಕ್ಸ್ಟು ನೋಡಿ ಬಿರಿಯಾನಿ ಪ್ಲೇಟ್ಗೆ ಹಾಕಿ ಕೊಡ್ತಾಯಿದ್ದೆ, ನಾನೇ ಹಾಕಿ ಕೊಡ್ತಾಯಿದ್ದೆ. ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳಿದ್ರು ಎಲ್ರೂ. ಹಾಗೆ ಒಂದು ವಿಡಿಯೋ ಮಾಡ್ತಾಯಿದ್ದೆ. ನಮ್ಮ ಚಿಕ್ಕಪ್ಪ ಎಲ್ಲ ಹಾಕಬೇಡ ಅಂತ ಹೇಳ್ತಾಯಿದ್ರು. ಫಸ್ಟ್ ಟೈಮ್ ಪಾಪ ಅವರೆಲ್ಲನ, ನಮ್ಮ ತಾತ ನಮ್ಮ ಚಿಕ್ಕಪ್ಪ ನೋಡಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲರೂ ಇದ್ದಾರೆ. ಇವರು ಎಲ್ಲ ನಮ್ಮ ಚಿಕ್ಕಪ್ಪನ ಮಕ್ಕಳು ಮತ್ತು ಅವ್ರ ಮಿಸ್ಸಸ್ಸು ಬಂದಿದ್ದರು. ನನ್ನ ತಂಗಿ ಹಿಂಗೆ ಎಲ್ಲರೂ ಸುಮಾರು ಜನ. ನಾವೇನೇ ಫಂಕ್ಷನ್ ಮಾಡಿದ್ರು ಅಷ್ಟೇ ಎಲ್ಲ ಒಟ್ಟಿಗೆ ಸೇರಿನೇ ಫಂಕ್ಷನ್ ಮಾಡೋದು. ಅವರು ಬರ್ತಾರೆ, ಅವ್ರೇನಾದರೂ ಹೇಳಿದ್ರೆ ಫಂಕ್ಷನ್ಗೆ ನಾವು ಸಹ ಹೋಗ್ತೀವಿ. ಈ ಥರ ಇರುತ್ತೆ ಒಂಥರ ಎಲ್ಲ ಖುಷಿಯಾಗಿರುತ್ತೆ. ಒಟ್ಟಿಗೆ ಸೇರಿದಾಗ ತುಂಬಾ ಖುಷಿಯಾಗಿರುತ್ತೆ. ಈ ಥರ ನಾವು ನಮ್ಮ ಗುಂಡನ ಬರ್ತಡೇನ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋದು. ಇಲ್ಲಡಿ ನನ್ನ ತಂಗಿ ಮತ್ತು ನಮ್ಮ ತಮ್ಮನ ಹೆಂಡತಿ ಆ ಹೇಳ್ತಾರೆ.
ಬಿರಿಯಾನಿ ಇವರಿಬ್ರು ಬಿರಿಯಾನಿ ತಿನ್ನಕ್ ಕಾಯ್ತಾರೆ.
ಶಾಮಂಗ್ ಹಾಕೋಗ್ರಿ, ಇವತ್ತೆಲ್ಲ ಖಾಲಿ ಮಾಡ್ಬೇಕು.
ಏ ಬರ್ತಿದೆ ಹೇಳು ಮಾಡತ್ತೆ.
ನೀನ್ ಹತ್ರಕ್ ಬರ್ಬೇಕು, ಅಷ್ಟು ಕಣ್ ಕಾಣ್ತೀಯ.
ಹ್ಮ್ ಹ್ಮ್ ಕಾಣಿಸ್ತೀವಿ ಈಗ. ಎಲ್ಲಾರು ಕಾಣಿಸ್ತಿದ್ರೆ ಎಲ್ಲಾರು ಹಾಕ್ತೀನಿ.
ಮತ್ತು ತನ್ನ ತಂಗಿ ನಮ್ಮ ಮನೆಯವ್ರಿಗೆ ನೋಡಿ ಬಿರಿಯಾನಿ ತಿನ್ನಿಸ್ತಾ ಇದ್ದಾಳೆ. ನಾವು ಹಿಂಗೆ ಎಲ್ಲರೂ ಸೇರಿದ್ರೆ ಭಾಳ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಇರ್ತೀವಿ. ಸಂಜೆ 9 ಗಂಟೆ ಆಯಿತು ಎಲ್ಲ ಮುಗಿಯೋಷ್ಟಕ್ಕೆ. ನನಗೂ ಸ್ವಲ್ಪ ನೆಗಡಿ ಎಲ್ಲ ಜಾಸ್ತಿ ಆಗಿಬಿಡ್ತು.
ಹಾಯ್ ಫ್ರೆಂಡ್ಸ್ ಮಾಡಿ ಇಲ್ಲಿ. Hi friends,
ನಾನು ಹೋಗ್ತೀನಿ ಅಂತ ಬೇರೆ ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ, ಬಿಟ್ಬಿಟ್ಟು ಬಂದ್ವಿ.
bye friends.
ಇವನಂತೂ ಯಾರ ಹತ್ರನೂ ಒಂದು ವಿಶ್ಶು ಮಾಡಿಸ್ಕೊಳ್ಲಿಲ್ಲ, ಅವನ ಆಟನೇ ಅವನದಾಗಿತ್ತು. ನಾವೆಲ್ಲ ಬಾಯ್ ಮಾಡಿ ನಾನು ನನ್ನ ತಂಗಿ ಎಲ್ಲ ಹೊರಡೋಣ ಅಂತ ಹೇಳಿ ಹೊರಟ್ವಿ.
Subbu bye, Subbu bye,
ಇದಾಗಿತ್ತು ಭಾನುವಾರದ ಕತೆ.
bye. Hi friends ಮಾಡಪ್ಪ ಇಲ್ಲಿ.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye.